ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥದ್ದು ಮಂಡಕ್ಕಿ ಹುಸ್ಲಿ. ಮಂಡಕ್ಕಿ ಒಂದಿದ್ದರೆ ನಮಗೆ ದಿಢೀರಂತ ಎಷ್ಟೊಂದು ತಿಂಡಿಗಳನ್ನು ಮಾಡ್ಬೋದು. ಉಪ್ಪು ಕರಿ ಮಾಡ್ಬೋದು, ಮಸಾಲೆ ಮಂಡಕ್ಕಿ ಮಾಡ್ಬೋದು. ಆದರೆ ಬೆಳಗಿನ ಉಪಹಾರಕ್ಕೆ ಈ ಮಂಡಕ್ಕಿ ಹುಸ್ಲಿ ತುಂಬ ಚೆನ್ನಾಗಾಗುತ್ತೆ. ಅಕಸ್ಮಾತ್ ರಾತ್ರಿದೇನಾದರೂ ಒಂದು ಸ್ವಲ್ಪ ಅನ್ನ ಉಳಿದಿದ್ರೂ ಕೂಡ ನೀವು ಅದನ್ನು ಮಿಕ್ಸ್ ಮಾಡ್ಬೋದು. ಈಗ ಈ ಮಂಡಕ್ಕಿನ ಸ್ವಲ್ಪ ಈ ಥರ ನೀವು ಎಷ್ಟೇ ತಗೊಂಡಿದ್ರೂ ಹೀಗೆ ಒಂದು ಜರಡಿ ಥರ ಇರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡು ನೋಡಿ ಈ ಥರ ಸ್ವಲ್ಪ ಅದನ್ನು ಜರಡಿ ಹಿಡ್ಕೊಂಡ್ರೆ ಅದರಲ್ಲಿರೋಂಥ ಪುಡಿ ಮತ್ತು ಇನ್ನೇನಾದರೂ ಅದು ಮಂಡಕ್ಕಿ ಸುಟ್ಟಿದ್ದು ಕಸ ಅದೆಲ್ಲ ಹೋಗುತ್ತೆ. ಇದನ್ನು ಒಂದು ಪಾತ್ರೆಗೆ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಬೇಕಾದ್ರೆ ಇದನ್ನು ನೆನೆಸಿದ್ರೆ ಸಾಕು. ತುಂಬ ಹೊತ್ತು ನೆನೆಸ್ಬೇಕಾಗಿಲ್ಲ, ಒಂದು 2 ನಿಮಿಷ ನೆನೆಸಿ ಎಲ್ಲ ಹಿಂಡಿ ತೆಗೆಯುವಂಥದ್ದು. ಈಗ ಒಗ್ಗರಣೆಗೆ ಏನೆಲ್ಲ ಹಾಕಿದ್ದೀನಿ ನೋಡೋಣ. ಈಗ ನಾನು ಒಗ್ಗರಣೆಗೆ ಏನು ಭಾರಿ ವಸ್ತು ಹಾಕಬೇಕಾಗಿಲ್ಲ. ಒಂದೆರಡು ದಪ್ಪ ಈರುಳ್ಳಿ, ಮತ್ತು ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದೆರಡು ಹಾಕಿದ್ರೆ ಭಾರಿ ರುಚಿಯಾಗಿರುತ್ತೆ. ಎಣ್ಣೆ ಇಟ್ಬಿಟ್ಟು ಬಾಣಲಿಲೆ ಇದನ್ನು ನಾನಿವಾಗ ಒಗ್ಗರಣೆ ಹಾಕಿದ್ದೀನಿ. ಈಗ ಕೆಂಪುಗೆ ಕಾಯ್ತಾ ಬಂದಾಗ ನಾವು ಇದನ್ನು ಸಣ್ಣ ಉರಿ ಮಾಡಿಕೊಂಡು ಮಂಡಕ್ಕಿ ನೆನೆಸಿ ಅದನ್ನು ಹಿಂಡಿ ತೆಕ್ಕೊಂಡು ಇದಕ್ಕೆ ಸೇರಿಸೋಂಥದ್ದು ನೋಡೋಣ. ಒಂದು ಸ್ವಲ್ಪ ಕಡಲೆ ಪುಡಿ, ಹುರ್ಗಡ್ಲೆ ಪುಡಿ ಒಂಚೂರು ಇಟ್ಕೊಂಡ್ರೆ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಸೇರಿಸ್ಬಿಟ್ಟು ಒಂಚೂರು ಕಡಲೆ ಪುಡಿ ಎಲ್ಲ ಸೇರಿಸೋದು ಹಾಕಾದ್ಮೇಲೆ, ಮಂಡಕ್ಕಿ ಹಾಕಾದ್ಮೇಲೆ ಮಾಡೋದ್ರಿಂದ ಅದರಲ್ಲಿ ಏನೇ ಒಂಥರ ನೀರು ನೀರು ಅಂಶ ಎಲ್ಲ ಇದ್ದರೆ ಅದು ಹೋಗಿ ನೀಟಾಗಿ ಡ್ರೈ ಆಗಿ ಮಂಡಕ್ಕಿ ಹುಸ್ಲಿ ರೆಡಿ ಆಗುತ್ತೆ. ನೋಡಿ, ಈ ಥರ ಮಂಡಕ್ಕಿ ತೋಯಿಸಿಟ್ಕೊಂಡಿದ್ದಾಯಿತು. ಚೆನ್ನಾಗಿ ಒಂದೆರಡೇ ನಿಮಿಷಕ್ಕೆ ಹೀಗಾಗುತ್ತೆ. ಇದನ್ನು ಹಿಂಡಿ ಹಿಂಡಿ ನಾವು ತೆಗೆದಿಟ್ಕೊಬೇಕು. ನೋಡಿ, ಕಾದಿದ್ದು ಒಗ್ಗರಣೆಗೆ ಸ್ವಲ್ಪ ಅರಿಶಿನ ಮತ್ತು ಇದಕ್ಕೆ ನಾವು ಎಷ್ಟು ಮಂಡಕ್ಕಿ ಇದೆಯೋ ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಇದು ಎಲ್ಲ ಆಯಿತು. ಸಣ್ಣ ಸಿಮ್ಮೊಳಗೆ ಇಟ್ಕೊಂಡ್ಬಿಟ್ಟು ಈಗ ನೆಂದಿರುವಂಥ ಮಂಡಕ್ಕಿನ ನಾವು ಇದಕ್ಕೆ ಹಾಕಿ ಹೀಗೆ ಮಗುಚು ಹಾಕ್ಬಿಟ್ಟು ಉರಿ ಆಫ್ ಮಾಡಿಕೊಂಡು ನಾವು ಏನು ಮಾಡಬೇಕು, ಒಂದು ಸ್ವಲ್ಪ ಕಡಲೆ ಪುಡಿ ಸೇರಿಸೋಂಥದ್ದು ನೋಡೋಣ ಅಲ್ಲ. ಈಗ ನೋಡಿ, ಮಂಡಕ್ಕಿ ತೋಯಿಸಿದ ಮಂಡಕ್ಕಿನ ಹಿಂಡ್ಕೊಂಡಾಗ ಈ ಥರ ಉದ್ರುದ್ರಾಗುತ್ತೆ. ಈಗ ನಾನು ಇದನ್ನು ಈ ಒಗ್ಗರಣೆ ಜೊತೆ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತೀನಿ. ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಇದಾಗಬೇಕು, ಮಿಕ್ಸ್ ಆಗಬೇಕು. ಸಣ್ಣ ಉರಿಲಿದೆ ಅದು.
ನೋಡಿ, ಈಗ ಮಂಡಕ್ಕಿ ಹುಸ್ಲಿ ರೆಡಿ ಆಯಿತು. ಈಗ ಇದನ್ನು ನಾವು ಏನು ಗ್ಯಾಸ್ ಸ್ಟೋವಿಂದು ಅಥವಾ ಯಾವುದೇ ಉರಿ ಆಫ್ ಮಾಡಿಕೊಂಡು ಈ ಥರ ಸ್ವಲ್ಪ ಕಡಲೆ ಪುಡಿ ಮಾಡ್ಕೊಂಡಿರ್ತೀವಿ. ಕಡಲೆ ಪುಡಿ ಅಂದರೆ ಪುಟಾಣಿ, ಹುರ್ಗಡ್ಲೆ. ಅದಕ್ಕೆ ಒಂದು ಈ ಕ್ವಾಂಟಿಟಿ ಎಷ್ಟಿರುತ್ತೆ ನೋಡಿ ಅಷ್ಟು. ಇದು ದೊಡ್ಡ ಸ್ಪೂನಲ್ಲಿ ಒಂದು ಅರ್ಧ ಹಾಕ್ತೀನಿ. ಆವಾಗ ಇದೆಲ್ಲ ಇನ್ನೂ ಚೆನ್ನಾಗಿ ಅರಳಿಕೊಂಡು ಅದರೊಳಗೆ ಎಣ್ಣೆ ಪಸೆ ಇರೋದಾಗಲಿ, ನೀರಿನ ಅಂಶ ಇರೋದಾಗಲಿ ಎಲ್ಲ ಹೋಗಿ ಚೆನ್ನಾಗಿ ಅರಳಿಕೊಳ್ಳುತ್ತದು. ಥರ ಕಡಲೆ ಪುಡಿ ಹೀಗೆ ಒಂದು ಸ್ವಲ್ಪ ಬೇಕಾದಾಗ ಬೇಕಾದಾಗ ಒಂದು ಸ್ವಲ್ಪ ಮಾಡಿಕೊಂಡ್ರೆ ಒಂದು ಎರಡೆರಡು ಸಲಿಗೆ ಆಗುತ್ತೆ ಇದು. ವಾರದಲ್ಲಿ ಒಂದು ದಿನನೋ 15 ದಿನಕ್ಕೊಂದು ಸಲಿನೋ ನಮಗೆ ಬೇಕು ಅನಿಸ್ದಾಗೆಲ್ಲ ಈ ಮಂಡಕ್ಕಿ ಹುಸ್ಲಿ ಮಾಡಿಕೊಂಡು ಎಲ್ಲ ವಯೋಮಾನದವರಿಗೂ ಇದು ತಿನ್ನೋಕ್ಕೆ ಸುಲಭ. ಎಳೆ ಮಕ್ಕಳಿಂದ ಹಿಡಿದು ವೃದ್ಧರಿಂದ ಹಿಡಿದು ಎಲ್ಲರಿಗೂ, ಒಂದು ಮನೇಲಿರೋರು ಎಲ್ಲರಿಗೂ ಇದು ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ತೊಯ್ಸಿದ ಮಂಡಕ್ಕಿ ಹುಸ್ಲಿ ಅಥವಾ ಮಂಡಕ್ಕಿ ಹುಸ್ಲಿ ಎಷ್ಟು ಸಿಂಪಲ್ಲಾಗೆ ನೋಡಿ. ಈ ಒಂದು ನನ್ನ ಮಂಡಕ್ಕಿ ಹುಸ್ಲಿ ರೆಸಿಪಿ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.